ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಕೇಳುಗಳೇ.
ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳಿ ಹೂ ಚೆಲುವೆ ಚೆಲುವಿನ ಹೂವೆ, ಸೌಗಂಧ ಹೂವಲ್ಲಿ ಕೂಡಿಕೊಂಡಿದ್ದಂತೆ ಸೌಂದರ್ಯ ನನ್ನಲ್ಲಿ ತುಂಬಿಕೊಂಡಿದ್ದಂತೆ ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದಂತೆ. ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳಿ ಹೂ ಚೆಲುವೆ ಚೆಲುವಿನ ಹೂವೆ.
ಏ ಗಿರಣಿ ಬಸ್ಸ, ನಮ್ ನಮ್ಮವು ಸ್ವಲ್ಪ ಅದಾವು, ಹಾಕಿ ಹಾಕಿ ಬರಾಕು.
ಏ ನಿಮ್ಮವ್ರು ಏನ್ ಗಂಟು ಬಿದ್ದಿರಿ? ಅಲ್ಲ, ಗಿರಣಿ ಬಂದ್ರ ನಿಮ್ಗಳ ಕಾಟ, ಮನಿಗ್ ಹೋದ್ರ ನಮ್ ಬೋರಾಯಿ ಕಾಟ, ಹೊಲಕ್ ಹೋದ್ರ ಮೇವ್ನಾರ ಕಾಟ, ಗೋವಾಕ್ ಹೋದ್ರ ನಮ್ ಕುಂಟ ಹನುಮನ್ ಕಾಟ. ಮಾವ ಕಾಲ ಹಸ್ತೈತ್ ನೋಡುವ ಮಾವ ಅಂತ. ಅಲ್ಲ, ನಮಗೇನ ಏ ನಿಮ್ಮವ್ರ ಇವತ್ತ ಹಾಕುದಿಲ್ಲ ಅಂದ್ರ ಹಾಕುದಿಲ್ಲ, ಅವ್ರ ನಾಳೆ ಬರ್ರಿ. ಅಲ್ರಿ, ನಮಗೇನ್ ಆಸರಿಕಿ ಬ್ಯಾಸರಿಕಿ ಇಲ್ಲ ಅನ್ರಿ. ಎಲ್ಲಾರು ನಮ್ ಬುಟ್ಟಿಗೆ ಬರ್ತಾರೆ, ನಂದು ಬುಟ್ಟಿ ಹಾಕ ನಿಂದು ಬುಟ್ಟಿ ಹಾಕತ್ತಾರಿ, ನಂದು ಬುಟ್ಟಿ ಹಾಕ ನಿಂದು ಬುಟ್ಟಿ ಹಾಕತ್ತಾರಿ. ಮಾನ್ಯ ಹಾಕ್ಸೊಂಡ್ ಹೋದಾಕಿ ಮಾನ್ಯ ಹಾಕ್ಸೊಂಡ್ ಹೋದಾಕಿ ಚಿಗರವಣ ಶಾಂತವಾಯಿ ಇನ್ನೂ ಅವ್ರು ರೊಕ್ಕನು ಕೊಟ್ಟಿಲ್ಲ, ಅಕ್ಕಿನೂ ಸನೇಕಿಲ್ಲ, ಬುಟ್ಟಿನೂ ಸನೇಕಿಲ್ಲ. ಅಲ್ಲ, ಮನಿಗ್ ಹೋದ್ರ ಹೋಗು ಪುರ್ಸೊತ್ತಿಗಿಲ್ಲಣ, ಹೋಗು ಪುರ್ಸೊತ್ತಿಲ್ಲಣ. ಪುಸುಗ್ಗನ ಒಳಗ್ ಹೋಗಿ ಅಡಿಗೆ ಮನೆ ಚೀ ಅರ್ಧ ಚೀಲ ಹಾಕೊಂಡ ಅರ್ಧಲ್ಲಿ ಎದೆ ಕುಂದಿರ್ತಾರ್ರಿ. ಇವತ್ತೆ ಹಂಗಾರ ಮಾಡ ವಸೂಲಿ ಮಾಡ್ಕೊಂಡ ಬರ್ತಾರ. ವಸೂಲಿ ಮಾಡ್ಕೊಂಡ್ ಬರಬೇಕ್ರಿ. ವಸೂಲಿ ಮಾಡ್ಕೊಂಡ್ ಬರ್ಲಿಕ್ಕಂದ್ರ ನಮ್ ಬೋರಾಯಿ ಹಾಸಿಗೆ ಹಾಕ ಕರ್ಕೊಳಂಗಿಲ್ರಿ. ಹಂಗಾರ ಮಾಡ ಅವ್ರ ಬರ್ಲಿ, ಆ ಮಾಲನ ಬರವಲ್ಲ.
ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗ್ಯಾರ ಬಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗ್ಯಾರ ಬಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಕಮ್ಮನ ಹುಡುಗಗ ಏನಾರ ಬಂದು ಹಸಿರಿಸುವಾದರೂ ಏನಾಗುತ್ತೈತ್ರಿ? ಗಂಡ ಹುಡುಕ್ಯಾಡಿ ಸಾಕಾತ್ರಿ, ನನಗ್ಯಾರ ಬಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ, ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ.
ಎಕ್ಕ ಹುಡುಗ ಮೈಯಾಗ ಹೆಂಗೈತಿ, ನಾಲ್ಕು ಜನ್ಮ ಜೀವ ಹಿಂಗೈತಿ,
ನಂದು Davaleshwara ಹೆಚ್ಚಿಗೆ ಮಾತು ಬ್ಯಾಡ.
ಮತ್ತ ತಲೆ ಕೆಟ್ಟೈತಿ ಹಂಗನ ಬ್ಯಾಡ, ಇಟ್ಟಿಟ್ಟ ಹುಚ್ಚ ಹಿಡಿಸಿದ ಮಗನ ಪೂರ್ತಿ ಇರಿಸಾಕ ಆಗಿಲ್ಲ ನನ್ನ ನಿನಗ. ಒಮ್ಮೆರ ನಕ ಬಿಡಬಾ, ಕೆಣ್ಣೆ ಕಚ್ಚಿ ಬಿಡಬಾ, ಇವತ್ತ ಆಕೈತಿ ಆಕೈತಿ.
ಯಾಕೈತಿ ತ್ರಾಸು ಯಾಕೈತಿ, ಬಾಳಾಗೈತಿ ಆಲ್ರೆಡಿ ಬಾಳಾಗೈತಿ.
ಛೇ ಛೇ, ಏನು ಕಾಲ್ ಕೆಟ್ಟತ್ರಿ ಈಗಿನ ಅಂತೀನಿ ನಾನು. ಅಲ್ರಿ, ಮುನ್ಕೊಳಕ ಕೌದಿ ಕೊಟ್ರ ಮೂರ್ ಮೊಳ ಹರದ ಎದ್ದು ಬಿದ್ದು ಪೌಡರ್ ಹಚ್ಕೊಂಡ ಮಗ ಇಲ್ಲಿ ಬಂದ್ ನಿಂತಾನ.
ಜಾಡ್ಸು.
ಏಯ್ ದಾರಿ ಬಿಟ್ಟು ನಿಂದ್ರ ಕಡೆ, ನಿನ್ನ ಕೇಳಾಕ್ತೀನಿ, ದಾರಿ ಬಿಟ್ಟು ಸ್ವಲ್ಪ ನಿಂದ್ರು.
ಏ ಏ ಕಸಬಾದ ಗಿತ್ತಿಗೆ ಕಸ ತೆಗಿನ ಬಾ ಅಂದ್ರ ಹೋಳಿಗೆ ತಿನ್ನು ಬಾ ಅಂದ್ರ
ಅಯ್ಯೋ ಮಾವ
ಅಲ್ಲ
ಹೇಳ್ಬೆಲ್ಲ ಹುಡುಗ ನಿನ್ನ ಗ್ಯಾರೇಜ್ದಾಗ ಎಂತ ಚಂದ ಕಾಣತೈತಿ, ಹುಡುಗ ನಿನ್ನ ಕಪಾಟಿನಾಗ ಏನ್ ಚಂದ ಕಾಣತೈತಿ, ಹೆಂಗಂಗ ಆಗ್ತೈತಿ ಮನದಾಗ. ಏ ಹುಡುಗ
ಏನು
ಈ
ಬರ್ತೀಯೇನ್
ಎಲ್ಲಿಗೆ?
ಹೋಗು ನಡೆ ಕಬ್ಬಿನ ಪಡೆದಾಗ.
ಹುಡುಗಿ ನಿನ್ನ ಕಪಾಟಿನ್ಯಾಗ ಇಡಲೇನ ಕೀಲಿಕಾಯಿ, ಹುಡುಗಿ ನಿನ್ನ ಕಪಾಟಿನ್ಯಾಗ ಇಡಲೇನ ಕೀಲಿಕಾಯಿ, ಹಂಗಂಗರ ಆಗತೈತಿ ಮನದಾಗ. ಏ ಹುಡುಗಿ, ಸ್ವಲ್ಪ ಜಾಗ ಕೊಡ ಕಪಾಟ್ನ್ಯಾಗ.
ಏನು ಕೈ ತೆಗಿಯಲಿ ಮೊದಲು ಕೊಡ್ತೀನಿ.
ಹೆಚ್ಚ ಮಸ್ತ ಕಾಣೋದೆ ಹುಡುಗಿ, ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ಗಾಡಿ ಒಳಗ, ಹಂಗಂಗರ ಆಗತೈತಿ ಮನದಾಗ. ಒಗುಳಡಿ ಕಬ್ಬಿಣ ಪಡೆದಾಗ, ಒಗುಳಡಿ ಚಾಲೆ ಕಂಟ್ಯಾಗ.
ಮಾವ ಇಲ್ಯಾಕೆ ನಿಂತೀವ ಅಂತೀನಿ, ಏನ್ ನೀನು ಬಾಳೆ?
ನಮ್ಮತ್ತ ಹರಿಯದ ಹುಡುಗರು ಬಾಳೆ ಏನ್ ಕೇಳ್ತಿಲ್ಲ ಯಪ್ಪ. ನಮ್ಮ ನಮ್ಮ ಜೀವಕ್ಕ ರಾತ್ರಿ ಐತ ಅಂದ್ರ ಒಂದ್ ನಮೂನಿ ಚಳಿ ಜ್ವರ ಸ್ಟಾರ್ಟ್ ಆಗಿಬಿಡ್ತಾವ. ಅದ ಚಳಿ ಜ್ವರದಾಗ ಮಲ್ಕೊಂಡಿಪ್ಪ ಅಂತಂದ್ರ ಆಹಾ ಕಣಸನ ಬ್ಯಾರೆ ಬೀಳ್ತಾವ ನಿನ್ ಮುಂದೆ ಹತ್ರ.
ಆ
ಚಳಿ ಚಳಿ ತಾಳನು ಈ ಚಳಿಯ ಆಹಾ
ಆ ಆ
ಗೆಳತಿಯ ಬಾರೆ ಈ ಸನಿಹ, ಆಹಾ ಆಹಾ, ನಡುಗುವ ಮೈಯ ನೋಡಿದರ ತೀರ ಸೇರಿದರ ಚಳಿ ಚಳಿ.
ಒಬ್ಬ ನಿಂತ ಹಂಗ ಮುಣ್ಗಾಡ್ರೆ ಎದಕ್ ಬರ್ತೈತಿ?
ಕನಸು ಬೀಳ್ತಾವ. ಅದ ಕನಸ್ನ್ಯಾಗ ಅಲ್ಲಿ ಹಿಡಿದ ಇಲ್ಲಿ ಹಿಡಿದ ಖುಷಿ ಪಡು ಟೈಮ್ನಾಗ ವಾಂತಿ ಬೇರೆ ಸ್ಟಾರ್ಟ್ ಆಗಿಬಿಡತ್ತ.
ಹ್ಮ್ ಅಲ್ಲಿ ಹಿಡದ
ಯಾವಾಗ ವಾಂತಿ ಆತು ಆಹಾ ಆವಾಗ ನೆಮ್ಮದಿನ ನಿದ್ದೆ ಆತತ್ ನೋಡ.
ಹಾ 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 ಏನ್ ಕಷ್ಟ ಬಂದೈತೆ ಮಾವ. ಅಲ್ಲ, ಎಷ್ಟ್ ಚಂದ ಕಾಣಕತ್ತೀಯಲ್ಲೋ ನಿನಗ. ವಾಂತಿ ವಾಂತಿ ಅಂತ ಎಲ್ಲಾರ ಹೋದ್ ಹೋಗಿಬೇಡ ನಿನ್ ಕೊಟ್ಟಿ ಅಂತವನ ತಂದ. ಅಲ್ಲ, ವಾಂತಿ ಆಗ್ತೈತಿ, ನಿನಗೂ ವಾಂತಿ ಆಗ್ತೈತಿ ಅಂದ್ರ ಎಷ್ಟು ಸಾಂದಾಗೈತೋ ಮಾವ ನಿಂದ, ಎಟ್ರ ಸಾಂದಾಗೈತಿ.
ಹಾ
ತಿಕ್ಕ ಬೇಡ ಅಂದನ ಬಾಯಾಗ ಮಣ್ಣು ಹಾಕ್ಲಿ. ಎಟ್ರ ಸಾಂದಾಗೈತಿ ಓ ನಿಂದ.
ಏನ್ ಅದ ಸಾಂಗ್ ಆಗಿದ್ದ
ಮಾರಿ ಓ ಮಾವ ಮಾರಿ, ಎಷ್ಟು ಸಾಂದಾಗೈತಿ ಅಂದೆ.
ಹಿಂಗಾನ ಮತ್ತ ಮತ್ತ ಮಾಯ ಮತ್ತ ತಪ್ ತಿಳ್ಕೊತಾಳ. ಹೌದು, ಇಷ್ಟೊಂದು ಅರ್ಜೆಂಟ್ ಎಲ್ಲಿಗೆ ಹೊಂಟಿದ್ದಿ ಬೆಳಗ್ ಬೆಳಗ್ಗೆನ?
ಅಲ್ಲ, ಹರಿಯದ ಹುಡುಗಿ ಆ ಬುಟ್ಟಿ ತಗೊಂಡ ಎಲ್ಲಿಗೋಲಾರ್ದ ನಿನ್ನ ಹತ್ರನ ಬಂದಿನಿ ಓ ಮಾವ.
ಹಿಂಗ ಅಂಜಲಿ, ನೀನು ಹೊತ್ತಂದ್ರ ಬುಟ್ಟಿ ಒಳಗ ಏನ ಕರಿಯದೈತು ಏನ ಬಿಳಿದೈತು?
ಆ ಹೇಳಿ ನಾನು ಬುಟ್ಟಾಗ ಏನೋ ಕರಿಯುವ ಬಿಳಿಯುವ?
ಅದ ಕರೆ ರಾಗಿ ಬಿಳಿ ಜೋಳ ತನ್ಯ.
ನನ್ನ ಬಟ್ಟೆಯಾಗ ಇರೋದು ಬರೀ ಬಿಳಿ ಜೋಳ ಮಾತ್ರ. ಕರಿ ಅಂತ ಇರಂಗಿಲ್ಲ. ಕರಿ ಹೆಂಗ ಮಾಡ್ತತಿ ಅಂತೀನಿ.
ಹೆಂಗನ ನೀ ಸದ್ದ ಹೂ ಅಂದ್ರ ನಿನ್ನ ಬುಟ್ಟಿ ತುಂಬ್ಸಾಕ್ ನಾನ್ ರೆಡಿನ.
ಹಂಗಾದ್ರ ಮತ್ತೆ ತಡ ಮಾಡ್ತಿ ಮಾವ, ಚಾಲು ಮಾಡ್ಲ ನಿನ್ ಗಿರಣೀನ.
ಅಡಿ ಹಂಗಾರ ಆ ದೇವ್ರ ಕೊಟ್ಟಾನ ಇಂತ ಬುಟ್ಟಿ ತುಂಬ್ಸಾಕ.
ಹಾ ಹೆಂಗತ್ಯ ಹೊಡೆ ಜಾಡಸಲ.
ಅಡಿ ಹಂಗಾರ ಅಡಿ ಅವ್ರ.